Welcome back to my channel. ಇವತ್ತು ರಾಗಿ ಸರಿ ಪುಡಿನ ಹೇಗೆ ಮಾಡೋದು ಅಂತ ನೋಡೋಣ. ರಾಗಿನ ತೊಳೆದು ಮೊಳಕೆ ಕಟ್ಟಿ ಒಣಗಿಸಿ ತೊಗೊಂಡಿದ್ದೀನಿ. ಮೊಳಕೆ ಯಾಕೆ ಕಾಣಿಸ್ತಾ ಇಲ್ಲ ಅಂದರೆ ಮೊಳಕೆ ಬಂದಿರೋದು ಸಣ್ಣ ಸಣ್ಣಕ್ಕಾಗಿರೋ ಕಾರಣದಿಂದ ಕಾಣಿಸ್ತಾ ಇಲ್ಲ. ಮೊಳಕೆ ಕಟ್ಟಿರೋ ರಾಗಿನೇ ತೊಗೊಂಡ್ರೆ ತುಂಬ ಒಳ್ಳೆಯದು. 4 ಥರ ಕಾಳನ್ನ ಮೊಳಕೆ ಕಟ್ಟಿ ತೊಗೊಂಡಿದ್ದೀನಿ ಒಣಗಿಸಿ. ಅದಾದಮೇಲೆ ನವಣೆ, ಕೆಂಪಕ್ಕಿ, ಮಾಮೂಲಿ ಬೇಳೆ, ಮೈಸೂರು ಬೇಳೆ ಇದಿಷ್ಟನ್ನು ತೊಳೆದು ಒಣಗಿಸಿ ತೊಗೊಂಡಿದ್ದೀನಿ. ಮೆಣಸು, ಜೀರಿಗೆ, ಮೆಂತ್ಯ ತೊಗೊಂಡಿದ್ದೀನಿ. 3 ಥರ ಸೊಪ್ಪನ್ನು ತೊಗೊಂಡಿದ್ದೀನಿ. ಅದು ಯಾವ್ಯಾವ ಸೊಪ್ಪು ಅಂತ ಮೆನ್ಷನ್ ಮಾಡಿದ್ದೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ಅದನ್ನು ತೊಳೆದು ಒಣಗಿಸಿ ತೊಗೊಂಡಿದ್ದೀನಿ. ಎಲ್ಲ ಥರ ಡ್ರೈ ಫ್ರೂಟ್ಸ್ನು ತೊಳೆದು ಒಣಗಿಸಿ ತೊಗೊಂಡಿದ್ದೀನಿ. ಮಖಾನನ ಒಣಗಿಸಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಎಷ್ಟೆಷ್ಟು ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ ಅಂತ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿದ್ದೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ಇದನ್ನು ನಾನು 9 ತಿಂಗಳು ಮೇಲ್ಪಟ್ಟಿರೋ ಮಗುಗೆ ಸಜೆಸ್ಟ್ ಮಾಡ್ತೀನಿ. ಡೈಜೆಸ್ಟಿವ್ ಸಿಸ್ಟಮ್ಮು ಇಂಪ್ರೂವ್ ಆದಾದಮೇಲೆ ಈ ರಾಗಿ ಸರಿನ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ಅದಕ್ಕಿಂತ ಚಿಕ್ಕ ಕೆಳಗಡೆ ಮಕ್ಕಳು ಅಂತ ಅಂದರೆ ಬರೀ ರಾಗಿಲಿ ಮಾಡಿಕೊಂಡು ಟ್ರೈ ಮಾಡಿ, ಡೈಜೆಸ್ಟಿವ್ ಸಿಸ್ಟಮ್ ಇಂಪ್ರೂವ್ ಆದಮೇಲೆ ಇದನ್ನು ಟ್ರೈ ಮಾಡಿ ಅಂತ ಹೇಳ್ತೀನಿ. ಇದಿಷ್ಟನ್ನು ಸೈಡಲ್ಲಿಟ್ಟು ಈಗ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಬಾಣಲಿನ ಕಾಯಿಗೆ ಇಟ್ಕೊಂಡು ಈಗ ಫಸ್ಟು ಮೊಳಕೆ ಕಾಳುಗಳನ್ನ ಹಾಕೋತಾ ಇದ್ದೀನಿ. ಇದು ಹುರಿಯೋದು ಲೇಟ್ ಆಗುತ್ತೆ ಅಂತ ಫಸ್ಟ್ ಇದನ್ನೇ ಹುರ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಹುರ್ಕೋಬೇಕು. ಈ ಥರ ಚೆನ್ನಾಗಿ ಹುರಿದಾದ್ಮೇಲೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಅದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನವಣೆ, ಅಕ್ಕಿ, ಬೇಳೆನೆಲ್ಲ ಹುರ್ಕೊತಾ ಇದ್ದೀನಿ. ಅದನ್ನು ಚೆನ್ನಾಗಿ ಹುರ್ಕೊಂಡು ಅದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಅದು ಟ್ರಾನ್ಸ್ಫರ್ ಮಾಡಿಕೊಂಡು ರಾಗಿನ ಸೇರಿಸ್ಕೊಂಡು ಹುರ್ಕೊತಾ ಇದ್ದೀನಿ. ರಾಗಿನೂ ಚೆನ್ನಾಗಿ ಹುರ್ಕೊಂಡಾದಮೇಲೆ ಅದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಹುರಿದಾದ್ಮೇಲೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಸಬ್ಬಕ್ಕಿನ ತೋರಿಸಿರ್ಲಿಲ್ಲ ನಾನು ನಿಮಗೆ ಆವಾಗಲೇ. ಒಂದು ಗ್ಲಾಸ್ ಸಬ್ಬಕ್ಕಿನ ತಗೊಳ್ಳಿ, ಮರ್ತೋಗಿದ್ದೆ ತೋರಿಸಿರೋದು. ಅದನ್ನು ಚೆನ್ನಾಗಿ ಹುರ್ಕೊಂಡು ಅದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಜೀರಿಗೆ, ಮೆಣಸು, ಮೆಂತ್ಯ ಇದಿಷ್ಟನ್ನು ಹುರ್ಕೋಬೇಕು. ಅದನ್ನು ಚೆನ್ನಾಗಿ ಹುರ್ಕೊಂಡು ಅದನ್ನು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಅದಿಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ಅದನ್ನು ಟ್ರಾನ್ಸ್ಫರ್ ಮಾಡಾದಮೇಲೆ ಈಗ ಡ್ರೈ ಫ್ರೂಟ್ಸ್ನ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಚೆನ್ನಾಗಿ ಹುರ್ಕೊಂಡು ಅದಷ್ಟು ಫ್ರೈ ಆದಮೇಲೆ ಅದನ್ನು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಈಗ ಸೊಪ್ಪುಗಳನ್ನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇದೇನು ಜಾಸ್ತಿ ಹುರಿಯೋದು ಬೇಡ, ಸ್ವಲ್ಪ ಗರಿ ಗರಿ ಹಾಕೋಂಗೆ ಹುರಿದ್ರೆ ಸಾಕು. ಅದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಮಖಾನ ಹುರಿಬೇಕು. ಮಖಾನ ಚೆನ್ನಾಗಿ ಫ್ರೈ ಆದಮೇಲೆ ಅದು ಇಸ್ಕಿದ್ರೆ ಅದು ಕ್ರ್ಯಾಶ್ ಆಗಬೇಕು. ಈ ಥರ ಕ್ರ್ಯಾಶ್ ಆದಮೇಲೆ ಅದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಚೆನ್ನಾಗಿ ಪಾತ್ರೆಗೆ ಹಾಕಿರೋದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಮಿಷಿನ್ಗೆ ಹಾಕಿಸ್ಕೊಂಡು ಬಂದಿದ್ದೀನಿ ನಾನು. ನೀವು ಕಡಿಮೆ ಕಡಿಮೆ ಪ್ರಮಾಣದಲ್ಲಿ ಮಾಡಿಕೊಂಡ್ರೆ ಮನೇಲೇ ಮಾಡ್ಕೋಬೋದು. ಮನೇಲಷ್ಟು ಚೆನ್ನಾಗಿ ನೈಸಾಗಿ ಆಗಲ್ಲ. ಈ ಥರ ನೈಸಾಗಿ ಮಾಡಿಸ್ಕೊಂಡು ಬಂದಿರೋದನ್ನ ಹಾರಕ್ಕಿಟ್ಟು ಅದನ್ನು ಜರಡಿ ಮಾಡ್ಕೋತಾ ಇದ್ದೀನಿ. ಈಗ ಜರಡಿ ಮಾಡಿಕೊಂಡು ಅದನ್ನು ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೋತೀನಿ. ನಂಗೆ ಇದು 3 ತಿಂಗಳವರೆಗೂ ಬರುತ್ತೆ ಹಿಟ್ಟು, ಏನೂ ಆಗಲ್ಲ. ಚೆನ್ನಾಗಿ ಒಣಗಿರೋದ್ರಿಂದ, ಹುರ್ದಿರೋದ್ರಿಂದ ಏನೂ ಆಗಲ್ಲ. ನಾನು 3 ತಿಂಗಳವರೆಗೂ ಯೂಸ್ ಮಾಡ್ತೀನಿ. ಈ ಥರ ಮಾಡಿ ಟ್ರೈ ಮಾಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊ.